A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನೂತನವಾಗಿ ಅಸ್ತಿತ್ವಕ್ಕೆ ಬಂದಿದ್ದ ದೇವರ ಹಿಪ್ಪರಗಿಯ ಅಖಿಲ ಭಾರತ ಕಾಂಗ್ರೆಸ್ ಮಾನವ ಹಕ್ಕುಗಳ ಮಹಿಳಾ ಸಮಿತಿಗೆ ಮತ್ತೆ ನಮ್ಮ ಜನಸೇವೆ ಮತ್ತು ಒಳ್ಳೆಯ ಕಾರ್ಯಗಳನ್ನು ನೋಡಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಒಳ್ಳೆಯ ಆಡಳಿತ ಮತ್ತು ಗ್ಯಾರಂಟಿ ಯೋಜನೆಗಳನ್ನು ಮೆಚ್ಚಿ ಮಹಿಳೆಯರು ಸ್ವಯಂ ನಿರ್ಧಾರದಿಂದ ನಮ್ಮ ಎಐಸಿಸಿ ಹ್ಯೂಮನ್ ರೈಟ್ಸ್ ಸೇರಿದ್ರು. ಅವರನ್ನ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಚಂದ್ರಕಾಂತ್ ನಾಯ್ಕ ಅವರ ಅನುಮೋದನೆಯ ಮೇರೆಗೆ ಮತ್ತು ರಾಜ್ಯ ಕಾರ್ಯ ಸದಸ್ಯ ವಿಜಯಪುರ, ಬಾಗಲಕೋಟ್, ಕಲಬುರಗಿ, ಬೆಳಗಾವಿ ಉಸ್ತುವಾರಿ ಅಧ್ಯಕ್ಷ ಅವರ ನೇತೃತ್ವದಲ್ಲಿ ಪ್ರಮಾಣ ಪತ್ರವನ್ನು ಕೊಡಲಾಯಿತು. ಈ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದ ಶಂಕರಮ್ಮ ಬೆನ್ನೂರ್ ಅವರಿಗೆ ಎಲ್ಲ ಪದಾಧಿಕಾರಿಗಳಿಂದ ಸನ್ಮಾನಿಸಲಾಯಿತು ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸೈಪನ್ ಮುಲ್ಕ್ ಡಾಂಗೆ, ಚಾದಂಬಿ ಆಲ್ಮೇಲ್ ಹಾಗೂ ದೇವರಹಿಪ್ಪರಗಿ ಅಧ್ಯಕ್ಷ ಸರಸ್ವತಿ ಬಿರಾದರ್, ಬಾಹುಬಲಿ ಗುಂಡಾಪುರ್, ಕಾರ್ಯಕಾರಿಣಿ ಸದಸ್ಯ ಆ, ಮಸ್ತಕಿ ಮುಸ್ತಾದ್, ಅಜರುದ್ದೀನ್ ಅಣ್ಣಿಗೇರಿ, ರಂಜಿತ್ ಜಾಧವ್, ಆ, ಪ್ರತೀಕ್ಷಾ ಕಾಬಿ, ಆ, ಕಾಸಿಂ ಆಲ್ಮೇಲ್, ಹುಸೇನ್ ವಾಲಿಕಾರ್ ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಂದು A I C C human rights Devarahipparagi ಪದಾ ಪದಾಧಿಕಾರಿಗಳ ಪ್ರಮಾಣ ಪತ್ರದ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಇದು ಆ, ಚಂದ್ರಕಾಂತ್ ನಾಯಕ್ ಸರ್ ಅವರ ಆದೇಶದ ಮೇರೆಗೆ, ಶಬ್ಬೀರ್ ಡಾಲಾಯತ್ ಸರ್ ಆ, ನೇತೃತ್ವದ ಮೇರೆಗೆ ಹಾಗೂ
ಮತ್ತು ನಮ್ಮೆಲ್ಲರ ಸಮ್ಮುಖದಲ್ಲಿ.
ನಮ್ಮೆಲ್ಲರ ಸನ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ ನೆರವೇರಿಸಲಾಯಿತು. ಆ ನಮ್ಮ A I C C human rights ಮಹಿಳೆ ಹ್ಯೂಮನ್ ರೈಟ್ಸಿಗೆ ಮಹಿಳೆಯರು ಬರ್ತಾರ ಅನ್ನೋದೇನೆ ನಮಗೆ ನಂಬಿಕೆ ಇರಲಿಲ್ಲ. ಇವತ್ತಿನ ಮಟ್ಟಿಗೆ ನಾವು ಹೆಂಗ್ ಬರಾಕತ್ತಾರಂದ್ರ, ಶಬ್ಬೀರ್ ಸರ್ ನೇತೃತ್ವದಲ್ಲಿ ನಡಾಕತ್ತಿದ್ದು, ಬಿಜಾಪುರ ಜಿಲ್ಲಾ ಶಬ್ಬೀರ್ ಸರ್ ಢಾಲಾಯತ್ ನಡಾಕತ್ತಿದ್ದು, ಮಹಿಳೆಯರು ಸಾಲುಗಟ್ಟಾಗಿ ಬರಾಕತ್ತಾರ ಅಂತಂದ್ರೆ ಇವತ್ತು ಮಟ್ಟಿಗೆ ಶಬ್ಬೀರ್ ಸರ್ ಅವ್ರ ಕಾರಣ, ಚಂದ್ರಕಾಂತ್ ಸರ್ ಅವರ ಆ, ಆದೇಶದ ಮೇರೆಗೆ ಶಬ್ಬೀರ್ ಸರ್ ನಡ ನಡ್ಸಾತ್ತಾರಲ್ಲ, ಅದು ಏನು ಕಾರ್ಯಕ್ರಮ ಫಸ್ಟ್ ಕ್ಲಾಸ್. ಅದಕ್ಕೆ ಬಹಳ ಮೆಚ್ಚುಗೆ. ಬಿಜಾಪುರ ಜಿಲ್ಲೆಯ ಆ, ಮತ್ತೆ ನಾಲ್ಕು ಜಿಲ್ಲೆಯ ಉಸ್ತುವಾರಿಗಳಾದ ಶಬ್ಬೀರ್ ಸರ್ ಆ, ಢಾಲಾಯತ್ ಇವರ ನೇತೃತ್ವದಲ್ಲಿ ನಡೆದ ಮ್, ಕಾರ್ಯಕ್ರಮವನ್ನು ಇವತ್ತು ಯಶಸ್ವಿಯಾಗಿ ನಡೆದಿದೆ. ಅದೇ ರೀತಿಯಾಗಿ ಪ್ರತಿಯೊಂದು ನಾಲ್ಕು ಜಿಲ್ಲೆ ಅಲ್ಲ, ರಾಜ್ಯದಲ್ಲಿನೂ ಸಹ ಆ, ಶಬ್ಬೀರ್ ಸರ್ ಢಾಲಾಯತ್ ಸರ್ ನೇತೃತ್ವದಲ್ಲಿ ಮತ್ತೆ ಚಂದ್ರಕಾಂತ್ ಸರ್ ಅವರ ಆದೇಶದ ಮೇರೆಗೆ ನೆರವೇರುತ್ತೆ, ನೆರವೇರಿಸ್ಕೊಂಡು ಹೋಗ್ತೀವಿ. ಬಾಗಲಕೋಟೆ ಜಿಲ್ಲೆಯವರಾಗಲಿ, ಬಿಜಾಪುರ ಜಿಲ್ಲೆಯವರಾಗಲಿ, ಕಲಬುರಗಿ ಜಿಲ್ಲೆಯವರಾಗಲಿ, ಬೆಳಗಾವಿ ಜಿಲ್ಲೆಯವರಾಗಲಿ, ಇನ್ನು ಹಲವಾರು ಜಿಲ್ಲೆಯವರಾದ್ರೂ ಈ A I C C women rights ಅನ್ನ ಆ, ಸಮಿತಿಯವ್ರನ್ನ ಬೆಳೆಸ್ಕೊಂಡು ಹೋಗ್ತಾ ಇರ್ತೀವಿ. ಹೆಣ್ಮಕ್ಳದ್ದು ಸಮಿತಿನೇ ಇರಲಿ, ಗಂಡ್ಮಕ್ಳದ್ದು ಸಮಿತಿನೇ ಇರಲಿ ಅಂತೇಳಿ ಅಂತ ಅನ್ಕೊಂಡು ಮುಂದುವರ್ಸ್ಕೊಂಡು ಹೋಗೇ ಹೋಗ್ತೀವಿ ನಾವು. ಇದು ಒಂದು ಚಾಲೆಂಜ್ ಆಗಿ ಮಾಡಾಕತ್ತೀವಿ ಅಂತ ಅನ್ಕೊಂಡು ಶಬೀರ್ ಸರ್ ಢಾಲಾಯತ್ ಸರ್ ಆ, ನೇತೃತ್ವದಲ್ಲಿ ನಡೆದಂಥ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಕ್ಕಾಗಿ ನಿಮ್ಮ ಎಲ್ಲರಿಗೂ ಧನ್ಯವಾದಗಳು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.